ವಿದ್ಯಾರ್ಥಿಗಳೇ, ಅಭ್ಯಾಸ 11.4ರಲ್ಲಿ ಪ್ರಶ್ನೆ 5ರಲ್ಲಿ 9ನೇ ಲೆಕ್ಕವನ್ನು ನೋಡೋಣ. ಏನು ಕೊಟ್ಟಿದ್ದಾನೆ 9ನೇ ಲೆಕ್ಕ ಅಂದರೆ, cosecant A minus sine A divided by sorry into secant A minus cos A is equal to 1 by tan A plus cot A. ಆದರೆ ಇಲ್ಲಿ ಎಡಭಾಗ ಮತ್ತು ಬಲಭಾಗ ಎರಡನ್ನೂ ಕೂಡ ಬೇರೆ ಬೇರೆ ನಾವು ಸುಲಭೀಕರಿಸಬೇಕು. ಸುಲಭೀಕರಿಸಿ ಇದಕ್ಕೆ ಬಂದಿರತಕ್ಕಂಥ ರಿಸಲ್ಟು, ಇದಕ್ಕೆ ಬಂದಿರತಕ್ಕಂಥ ರಿಸಲ್ಟು ಎರಡರ ಫಲಿತಾಂಶವನ್ನು ನಾವು ಒಂದೇ ಆಗಿದೆಯೋ ಇಲ್ಲೋ ಅಂತಂದೇಳಿ ನಾವು ನೋಡಬೇಕು. ಅದಕ್ಕೆ ಫಸ್ಟ್ ಒಂದು ಎಡಭಾಗವನ್ನು ತಗೊಳ್ತೀನಿ ನಾನು. ಎಡಭಾಗ ಇರ್ತಕ್ಕಂಥದ್ದು ಏನಿದೆ ನಂದು? ಎಡಭಾಗದಲ್ಲಿ cosecant A minus sine A into secant A minus cos A. ಈಗ ಇಲ್ಲಿ ಕೋಸಿಗೆಂಟ್ ಎ ಏನು ಬರೀಬೋದು? 1 ಬೈ ಸೈನ್ ಎ ಅಂತ ಬರೀಬೋದು. ಹಾಗೆಯೇ ಸೀಕೆಂಟ್ ಏನೇನು ಬರೀಬೋದು? 1 ಬೈ ಕಾಸ್ ಎ ಅಂತ ಬರೀಬೋದು. ಅದನ್ನೇ ನಾನು ಇಲ್ಲಿ ಉಪಯೋಗಿಸ್ಕೊಳ್ತೀನಿ. ಕೋಸಿಗೆಂಟ್ ಎ ಬದಲಿ 1 by sine A minus sine A into secant A ಬದಲಿ 1 by cos A minus cos A. ಈಗ ಲಾಸ ತಗೊಂಡ್ಬಿಡ್ತೀನಿ. ಸೈನ್ ಎ ಇಲ್ಲೇನು ಇಲ್ಲ ಅಂತಂದೇಳಿದರೆ ಒಂದಿದೆ ಅಂತಂದೇಳಿ ನಿಮಗೆ ಗೊತ್ತಾಗುತ್ತೆ. ಡಿವೈಡೆಡ್ ಬೈ ಏನಿಲ್ಲ ಅಂದರೆ ಒಂದು, ಇದರಲ್ಲೂ ಏನಿಲ್ಲ ಅಂದರೆ ಒಂದು ಅಂತ ಗೊತ್ತಾಗುತ್ತೆ. ಅಲ್ಲಿಗೆ ನನಗೆ sine A sine A sine A cancel ಆಗಿ 1 minus sine A into sine A ಅಂದರೆ ಸೈನ್ ಸ್ಕ್ವೇರ್ ಎ. ಹಾಗೆಯೇ ಇದು ಕೂಡ ಅಷ್ಟೇ, 1 minus cos square A divided by cos A. ಈಗ 1 minus sine square A, 1 by cos square A ಅಂದರೆ ನಿಮಗೆ ನಿತ್ಯ ಸಮೀಕರಣ ಗೊತ್ತಿದ್ದಾವೆ. Sine square A plus cos square A is equal to 1. ಇದನ್ನು sine square A is equal to 1 minus cos square A ಅಂತ ಬರ್ಕೋಬೋದು, ಅಥವಾ cos square A is equal to 1 minus sine square A ಅಂತ ಬರಿಬೋದು. ಇವೆರಡನ್ನೂ ಕೂಡ ಇದಕ್ಕೆ ಯೂಸ್ ಮಾಡಿಕೊಳ್ತೀನಿ. ಅಂದರೆ 1 ಮೈನಸ್ ಸೈನ್ ಸ್ಕ್ವೇರ್ ಎ ಬದಲಿ ಏನು ಬರೀತೀನಿ? Cos square A divided by sine A Into cos square A ಬದಲು ಏನು ಬರ್ಕೊಳ್ತೀನಿ? Sine square A divided by cos A is equal to cos square A by sine A into sine square A divided by cos A. ಅಂದರೆ ಅಲ್ಲಿಗೆ ನನಗೇನಾಯಿತು ನೋಡಿ, cos square cos A, sine square sine, ಅಂದರೆ ಒಂದೊಂದು ನನಗೆ ಕ್ಯಾನ್ಸಲ್ ಆದವು. ಉಳಿಯೋದೇನು ಉಳೀತು? ಕಾಸ್ ಎ ಉಳೀತು ಇಂಟು ಸೈನ್ ಎ ಉಳೀತು. ಇದು ಎಡಭಾಗಕ್ಕೆ ನನಗೆ ಬಂದಿರತಕ್ಕಂಥ ಉತ್ತರ. ಆಗಿದ್ಮೇಲೆ ಬಲಭಾಗವನ್ನು ನೋಡೋಣ ಏನು ಬರುತ್ತೆ ಅಂತ. ಬಲಭಾಗದಲ್ಲಿ ಏನಿದೆ ನಂದು ಉತ್ತರ ಇರ್ತಕ್ಕಂಥದ್ದು? 1 by tan A plus cot A, tan A plus cot A. ಈಗ ಟ್ಯಾನ್ ಎ ಕಾಟ್ ಎ ಅಂತಂದೇಳಿದರೆ ನಿಮಗೆ ವಿಲೋಮಾಂಶ ಏನು ಬರ್ಕೊತೀರಾ? ಸೈನ್ ಟ್ಯಾನ್ ಎಗೆ is equal to sine A by cos A. ಹಾಗೆಯೇ ಕಾಟ್ ಎಗೆ ಏನು ಬರಿಬೋದು? Cos A by sine A. ಇದನ್ನು ನಾನಿಲ್ಲಿ ಬರ್ಕೊಳ್ತೀನಿ. ಒನ್ ಬೈ ಟ್ಯಾನ್ ಎ ಬದಲಿ sine A divided by cos A, ಹಾಗೆಯೇ cos A by sine A ಆಯಿತು. ಓಕೆ, ಈಗ ಎರಡಕ್ಕೂ ಲಾಸ ತಗೊಂಡ್ರೆ ಒನ್ ಬೈ ಏನಾಗುತ್ತೆ? ಕಾಸ್ ಎ ಇದೆ, ಅಂದರೆ cos A into sine A. ಅಲ್ಲಿ cos A cos A cancel ಆದರೆ ಉಳಿಯೋ ಸೈನ್ ಎ ಉಳಿತೈತಿ. ಇಲ್ಲಿ ಗೊತ್ತಾಗುತ್ತೆ ನಿಮಗೆ, sine A divided by cos A into ನಮಗೇನಿದೆ? Cos A into sine A ಇದೆ. ಅಂದರೆ cos A cos A cancel ಆದರೆ sine A into sine A, sine square A plus ಅದೇ ರೀತಿ ಇದೇನು ಬರುತ್ತೆ ನಮಗೆ? ಕಾಸ್ ಸ್ಕ್ವೇರ್ ಎ ಬರುತ್ತೆ. ಈಗ sine square A by cos square A ಇದ್ದರೆ ನಿಮಗೆ ಮೇಲ್ಗಡೆ ಇರ್ತಕ್ಕಂಥ ರಿಸಲ್ಟನ್ನು ನೋಡಿದರೆ ಗೊತ್ತಾಗುತ್ತೆ. ಮೇಲ್ಗಡೆ ಏನು ಬರೆದಿದ್ದೀವಿ? Sine square A plus cos square A is equal to 1 ಇದೆ. ಅದನ್ನು ನಾನಿಲ್ಲಿ ಉಪಯೋಗಿಸ್ಕೊಳ್ತೀನಿ. ಅಂದರೆ ಏನು ಬರುತ್ತೆ? 1 by 1 divided by cos A into sine A ಅಲ್ಲಿಗೆ ನನಗೇನಾಯಿತು? ಅದನ್ನು ನಾನು ಮಲ್ಟಿಪಲಿ ತಗೊಂಡ್ರೆ ಒನ್ ಇಂಟು ಇದು ಮೇಲ್ಗಡೆ ಬರುತ್ತೆ, cos A into sine A divided by one is equal to, ಮತ್ತೆ ನನಗೆ ಉತ್ತರ ಏನು ಬಂತು? ಒನ್ ಇಂಟು ಗುಣಿಸಿದ್ರೆ ಮತ್ತು ಅದೇ ಬರುತ್ತೆ, cos A into sine A. ಅಂದರೆ ಎಡಭಾಗ ಮತ್ತು ಬಲಭಾಗವನ್ನು ಎರಡೂ ಕೂಡ ನನಗೇನಾಗಿದೆ? ಒಂದೇ ಆಗಿರ್ತಕ್ಕಂಥದ್ದು. LHS is equal to RHS. ಅಂದರೆ ಬಲಭಾಗ cos A into sine A, ಹಾಗೆಯೇ ಅದು ಕೂಡ cos A into sine A, ಎರಡೂ ಕೂಡ ಒಂದೇ ಬಂದಿದೆ. ಇದಿಷ್ಟು ಕೂಡ ನಿಮ್ಮದು ಒಂಬತ್ತನೇ ಲೆಕ್ಕದಲ್ಲಿ ಬರ್ತಕ್ಕಂಥದ್ದು. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.